ಕ್ಯಾಲೆಂಡರ್ ರಿಲೇಟೆಡ್ಗೆ ಈ ತರ ಪ್ರಶ್ನೆಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳೇ ಕೇಳ್ತಿರ್ತಾನೆ. ಹಾಗಾದ್ರೆ ಈ ಪ್ರಶ್ನೆ ಯಾವ ತರ ಇದೆ ಅಂತೇಳಿ ನೋಡ್ಕೊಂಬರೋಣ. ಎರಡ್ ಸಾವಿರದ ಏಳು ವರ್ಷಕ್ಕೆ ನಂತರದ ಯಾವ ವರ್ಷದ ಕ್ಯಾಲೆಂಡರ್ ಸಮನಾಗಿರ್ತದೆ ಅಂತೇಳಿ ಪ್ರಶ್ನೆ ಇದೆ. ಅಂದ್ರೆ ಎರಡ್ ಸಾವಿರದ ಏಳು ಆಲ್ರೆಡಿ ಕ್ಯಾಲೆಂಡರ್ನ ನೀವು ನೋಡಿರ್ತಿರ್ತೀರಿ. ಈ ಎರಡ್ ಸಾವಿರದ ಏಳರಲ್ಲಿರುವಂಥ ಕ್ಯಾಲೆಂಡರ್ ಮುಂದೆ ಯಾವ ವರ್ಷದ ಕ್ಯಾಲೆಂಡರ್ಗೆ ಸೇಮ್ ಅದೇ ತರ ಇರ್ತದೆ ಅಂತೇಳಿ ಈ ತರ ಕ್ವಶನ್ಸ್ ಅನ್ನ ಅರ್ಥ ಮಾಡ್ಕೊಂಡ್ರೆ ನೆಕ್ಸ್ಟ್ ನೆಕ್ಸ್ಟ್ ನೀವು ಯಾವುದೇ ವರ್ಷದ ಕ್ಯಾಲೆಂಡರ್ನ ಕೇಳ್ರಿ, ಅದಕ್ಕೆ ಯಾವುದು ಸಮನಾಗಿರ್ತದೆ ಅಂತೇಳಿ ನಾ ಆನ್ಸರ್ಸ್ಗಳನ್ನ ಮಾಡ್ತೇನೆ. ಯಾವ ಥರ ಮಾಡ್ಬೇಕಂತೇಳಿ ನೀವು ತಿಳ್ಕೊಂಬಿಟ್ರಪ್ಪ ಅಂದ್ರೆ ನೀವೇ ಟ್ರೈ ಮಾಡ್ತೀರಿ. ಇಲ್ಲಿ ಎರಡು ಸಾವಿರದ ಏಳು ಐತಿ, ಹೌದಾ? ಆ ಎರಡು ಸಾವಿರದ ಏಳನ್ನ ಇಲ್ಲಿ ಬರ್ಕೋಬೇಕು. ಬರ್ಕೊಂಡು ಕೊನೆ ಎರಡು ಡಿಜಿಟನ್ನ ನಾಲ್ಕರಿಂದ ಭಾಗಾಕಾರ ಮಾಡಬೇಕು. ನಾಲ್ಕರಿಂದ ಭಾಗಾಕಾರ ಮಾಡಿದಾಗ ನೋಡ್ರಿ, ನಾಲ್ಕು ಒಂದ್ಲೇ ನಾಲ್ಕು, ನಾಲ್ಕು ಒಂದ್ಲೇ ನಾಲ್ಕು ಅಂತ ಕರಿತೀವಿ. ಇನ್ನು ಎಷ್ಟು ಉಳಿತಿಲ್ಲಿ ಶೇಷ? ಮೂರು ಉಳಿತೈತಿ. ಶೇಷ ಎಷ್ಟು ಉಳಿತಿಲ್ಲಿ? ಮೂರು ಉಳಿತು. ಶೇಷ ಮೂರು ಉಳಿತಪ್ಪ ಅಂದ್ರ ನೀ ಎರಡ್ ಸಾವಿರದ ಏಳಕ್ಕ ಈ ಎರಡ್ ಸಾವಿರದ ಏಳಕ್ಕ ಶೇಷ ಎರಡು ಅಥವಾ ಮೂರು ಉಳಿತಪ್ಪ ಅಂದ್ರ ಎಷ್ಟು ವರ್ಷಗಳನ್ನು ಕೂಡಿಸ್ಕೋಬೇಕಪ್ಪ ಅಂದ್ರ ಹನ್ನೊಂದು ವರ್ಷಗಳನ್ನ ಪ್ಲಸ್ ಮಾಡ್ಬೇಕು. ಎಷ್ಟು? ಹನ್ನೊಂದು ವರ್ಷಗಳನ್ನು ಕೂಡಿಸ್ಕೋಬೇಕು. ಏಳು ಒಂದು ಎಂಟು, ಒಂದಕ್ಕೆ ಒಂದು, ಜೀರೋ ಜೀರೋ ಎರಡು, ಎರಡು ಸಾವಿರದ ಹದಿನೆಂಟು. ಹಾಗಾದ್ರೆ ಎರಡು ಸಾವಿರದ ಏಳನೇ ಕ್ಯಾಲೆಂಡರ್ನ ತೆಗೀರಿ, ಎರಡು ಸಾವಿರದ ಹದಿನೆಂಟನೇ ಕ್ಯಾಲೆಂಡರ್ ತೆಗೀರಿ, ಎರಡು ಏನಿದಾವಪ್ಪ ಅಂದ್ರೆ ಸೇಮ್ ಇದಾವೆ. ಸರ್ ಇಲ್ಲಿ ಮೂರು ಉಳಿತು ಓಕೆ, ಮತ್ತು ಒಳಗೊಮ್ಮೆ ಶೇಷ ಜೀರೋ ಉಳಿತಪ್ಪ ಅಂದ್ರೆ, ಎರಡು ಉಳಿತಪ್ಪ ಅಂದ್ರೆ, ಒಂದು ಉಳಿತಪ್ಪ ಅಂದ್ರೆ ಅದಕ್ಕೆ ಏನು ಮಾಡಬೇಕು? ಇಲ್ಲಿ ಸಿಂಪಲ್ ಆಗಿ ಇಲ್ಲಿ ಬರೆದಿರ್ತಿರ್ತಾನೆ, ನೀವು ಏನು ಮಾಡ್ರಪ್ಪ ಅಂದ್ರೆ ನೋಟ್ ಮಾಡ್ಕೊಳ್ರಿ. ಇದನ್ನ ನೀವು ಭಾಳ ಡೀಟೇಲ್ ಆಗಿ ಬೇಕಪ್ಪ ಅಂದ್ರೆ Simple Tricks S K YouTube channel ಒಳಗಡೆ ಕ್ಯಾಲೆಂಡರ್ ಚಾಪ್ಟರ್ ಹೇಳಿದ್ದೀನಿ, ನೀವು ಕಂಪ್ಲೀಟ್ ಆಗಿ ಅಲ್ಲಿ ವಿತ್ ಬೇಸಿಕ್ಸ್ ಅಂತ ನೋಡ್ಕೋಬೋದು. ಶೇಷ ಜೀರೋ ಉಳಿತಪ್ಪ ಅಂದ್ರೆ ಇಪ್ಪತ್ತೆಂಟು ವರ್ಷ ಕೂಡಿಸ್ಕೋಬೇಕು. ಎಷ್ಟು? ಪ್ಲಸ್ ಇಪ್ಪತ್ತೆಂಟು ವರ್ಷ ಅಂತೇಳಿ ಇಲ್ಲಿ ಬರ್ತಿರ್ತಾನೆ, ಇಪ್ಪತ್ತೆಂಟು ವರ್ಷ ಕೂಡಿಸ್ಕೋಬೇಕು. ಒಂದು ವೇಳೆ ಶೇಷ ಒಂದು ಉಳಿತಪ್ಪ ಅಂದ್ರೆ ಪ್ಲಸ್ ಆರು ವರ್ಷ ಕೂಡಿಸ್ಕೋಬೇಕು, ಪ್ಲಸ್ ಆರು ವರ್ಷ ಕೂಡಿಸ್ಕೋಬೇಕು. ಸರ್ ಶೇಷ ಎರಡು ಮತ್ತು ಮೂರು ಉಳಿತಪ್ಪ ಅಂದ್ರೆ ಎಷ್ಟಪ್ಪ ಅಂದ್ರೆ ಪ್ಲಸ್ ಹನ್ನೊಂದು ವರ್ಷ ಕೂಡಿಸ್ಕೋಬೇಕು. ಸರ್ ಇವು ಇಷ್ಟೇ ಉಳಿತಾವನ್ರಿ, ಜೀರೋ ಉಳಿತೈತಿ, ಒಂದು ಉಳಿತೈತಿ, ಎರಡು ಅಥವಾ ಮೂರು, ಇವಿಷ್ಟೇ ಉಳಿಯಕ್ಕೆ ಸಾಧ್ಯ. ಸರ್ ನಾಲ್ಕು ಶೇಷ ಉಳಿಯಲ್ಲನು, ಐದು ಶೇಷ ಉಳಿಯಲ್ಲ, ನೀನು ಉಳಿಯಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲಪ್ಪ ಅಂದ್ರೆ ನಾನು ಎಷ್ಟರಿಂದ ಭಾಗಾಕಾರ ಮಾಡತ್ತೀನಿ? ನಾಲ್ಕರಿಂದ ಭಾಗಾಕಾರ ಮಾಡತ್ತೀನಿ, ಹೌದಾ? ಈಗ ಒಂದು ವೇಳೆ ಶೇಷ ನಾಲ್ಕು ಉಳಿತಪ್ಪ ಅಂದ್ರೆ ನಾಲ್ಕು ನಾಲ್ಕರಿಂದ ಮತ್ತೆ ಭಾಗ ಆಗ್ತದ, ಶೇಷ ಯಾವಾಗ ಏನಾಗ್ತದ? ಜೀರೋ ಉಳಿತದ, ಹೌದಾ? ಐದು ಉಳಿತಪ್ಪ ಅಂದ್ರೆ ಶೇಷ ನಾಲ್ಕರಿಂದ ಮತ್ತೆ ಭಾಗಾಕಾರ ಮಾಡೋದನ, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ಐದರಾಗ ನಾಲ್ಕು ತೊಗೊಂಡಿನಿ, ಎಷ್ಟು ಉಳಿತದ? ಒಂದು ಉಳಿತದ, ಒಂದು ಒಂದು ಉಳಿತದ ಶೇಷ ಆರರಿಂದ ಭಾಗಾಕಾರ ಆಗ್ತದ. ಅರ್ಥ ಆಯ್ತಂತ ಅನ್ಕೊಂಡಿದ್ದೀನಿ. ಶೇಷ ಜೀರೋ ಉಳಿಬೇಕು, ಒಂದು ಉಳಿಬೇಕು, ಇಲ್ಲಾಂದ್ರೆ ಎರಡು ಅಥವಾ ಮೂರು ಉಳಿಬೇಕು. ಜೀರೋ ಉಳಿದ್ರೆ ಇಪ್ಪತ್ತೆಂಟು ವರ್ಷ ಕೂಡಿಸ್ರಿ, ಒಂದು ಉಳಿದ್ರೆ ಆರು ವರ್ಷ ಕೂಡಿಸ್ರಿ, ಎರಡು ಮತ್ತು ಮೂರು ಉಳಿದ್ರೆ ಹನ್ನೊಂದು ವರ್ಷ ಕೂಡಿಸ್ರಿ, ಅದೇ ಕ್ಯಾಲೆಂಡರ್ ಸಮನಾಗಿರ್ತದೆ. ಉದಾಹರಣೆಗೆ ಈಗ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತೈದು ನಾವು ಅದೀವೀಗ. ಎರಡು ಸಾವಿರದ ಇಪ್ಪತ್ತೈದನ ಕೊನೆಗೆ ಏನು ಮಾಡಬೇಕು? ನಾಲ್ಕರಿಂದ ಭಾಗಾಕಾರ ಮಾಡ್ರಿ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಆರಲೆ ಇಪ್ಪತ್ನಾಲ್ಕು, ಇಪ್ಪತ್ತೈದರಾಗ ಇಪ್ಪತ್ನಾಲ್ಕು ತಗೊಂಡಾಗ ಇನ್ನ ಎಷ್ಟು ಉಳಿತು? ಒಂದು ಉಳಿತು. ಹೌದಾ? ಒಂದು ಉಳಿತಂದ್ರ ಈ ಎರಡು ಸ ಶೇಷ ಒಂದು ಉಳಿತಂದ್ರೆ ಎಷ್ಟು ವರ್ಷ ಕೂಡಿಸ್ಬೇಕು? ಇಲ್ಲಿ ಆರು ವರ್ಷ ಕೂಡಿಸ್ಬೇಕು. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಷ್ಟು ವರ್ಷ ಕೂಡಿಸ್ಬೇಕು ರೀ? ಆರು ವರ್ಷ ಕೂಡಿಸ್ಬೇಕು. ಎಷ್ಟಾಯ್ತು ನೋಡ್ರಿ? ಎರಡು ಸಾವಿರದ ಮೂವತ್ತ ಒಂದು. ಎರಡು ಸಾವಿರದ ಮೂವತ್ತೊಂದು ಕ್ಯಾಲೆಂಡ್ರ ಎರಡು ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡ್ರ ಸೇಮ್ ಇರ್ತದೆ ಅಂತ ಹೇಳ್ತಾರೆ. ಇದೇ ಕ್ಯಾಲೆಂಡರ್ ಟ್ರಿಕ್ಸ್ಗಳು. ಈ ಥರ ಇನ್ನೂ ಸಾಕಷ್ಟು ಹೇಳಿದ್ದೀನಿ. ಎಷ್ಟೋ ಜನರಿಗೆ ಆ ತಮ್ಮ ಡೇಟ್ ಆಫ್ ಬರ್ತ್ಗಳು ಗೊತ್ತಿರ್ತಿರ್ತಾವ, ತಾವು ಜನಿಸಿದಂಥ ದಿನಾಂಕ ಮಾತ್ರ ನೆನಪಿರ್ತದ, ವಾರಗಳು ಗೊತ್ತಿರಂಗಿಲ್ಲ. ಹಾಗಾದ್ರೆ ಈಗ ಆಲ್ಮೋಸ್ಟ್ ಎಲ್ಲ ಜನ್ರೇಷನ್ ಇಪ್ಪತ್ತೊಂದನೇ ಶತಮಾನದವ್ರು ಇದ್ದೀರಿ. ಹತ್ತೊಂಬತ್ತು ನೂರ ತೊಂಬತ್ತ ಸಿರೀಸ್ನವ್ರು ಇರ್ತಾರ ಭೂಮಿ ಮ್ಯಾಗ, ಬಿಟ್ರೆ ಎರಡು ಸಾವಿರ ಸಿರೀಸ್ನವ್ರು ಅದಾರ. ಅದನ್ನ ಹಿಂದಿನವ್ರು ಅಂತೂ ಬಿಟ್ಬಿಡ್ರಿ. ಹಾಂ ಹದಿನೆಂಟು ಹದಿನೆಂಟನೇ ಶತಮಾನದವರು, ಹಾಂ ಹದಿನೇಳನೇ ಶತಮಾನದವರು ಅವ್ರು ಯಾರು ಅಂತೂ ಇರುವುದಿಲ್ಲ. ಇದ್ದವ್ರ ಒಳಗಡೆನೆ ಅವರು ನಾವು ದಿನಗಳನ್ನು ಕಂಡುಹಿಡ್ಕೋಬೇಕಾಗ್ತದ. ಹಾಗಾದ್ರೆ ಇಲ್ಲಿ ಉದಾಹರಣೆಗೆ ಒಬ್ಬ ವ್ಯಕ್ತಿ ಹತ್ತೊಂಬತ್ತು ಆರು ಹತ್ತೊಂಬತ್ತು ನೂರ ತೊಂಬತ್ತೇಳರಂದು ಜನಿಸಿದಾನಂತ ತಿಳ್ಕೊಡ್ರಿ. ಇವ ಹುಟ್ಟಿದಂಥ ವಾರ ಯಾವುದು ಅಂತೇಳಿ ಅವ್ರಿಗೆ ಗೊತ್ತಿರಂಗಿಲ್ಲ. ಹಾಗಾದ್ರೆ ಇವ ಯಾವ ವಾರ ಹುಟ್ಟ್ಯಾನ ಅಂತೇಳಿ ನಾ ಯಾವ ಥರ ಕಂಡು ಹಿಡಿದು ತೋರಿಸ್ತೀನಿ ಅಂತೇಳಿ ಚೆಕ್ ಮಾಡ್ಕೊಡ್ರಿ. ಒಳಗೊಬ್ಬೊಬ್ರು ಈ ಡೇಟಿಗೆ ಸಾಕಷ್ಟು ಜನ ಜನಿಸಿರ್ತಿರ್ತಾರೆ. ನೀವು ಹುಟ್ಟಿದಂಥ ವಾರಗಳು ಸರಿಯಾಗಿತ್ತಪ್ಪ ಅಂದ್ರೆ ಪೇಜ್ನ ಫಾಲೋ ಮಾಡ್ಕೊಡ್ರಿ, ಇನ್ನೊಬ್ರಿಗೆ ಶೇರ್ ಮಾಡಿರಿ, ಅವ್ರಿಗೂ ಗೊತ್ತಾಗಲಿ. ನೀವು ಹಿಂಗೆ ಡೇಟ್ಗಳನ್ನು ಹಾಕ್ಕೊಂಡು ನೀವು ಯಾವ ವಾರ ಹುಟ್ಟಿರಿ ಅಂತೇಳಿ ನೀವೇ ಕಂಡು ಹಿಡ್ಕೋಬೋದು. ಯಾವ ಥರದನ್ನ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಇಸ್ವಿನಷ್ಟೇ ನೋಡ್ರಿ, ಡೇಟ್ನ ಬಿಡ್ರಿ. ಅದನ್ನು ಹತ್ತೊಂಬತ್ತು ನೂರ ತೊಂಬತ್ತೇಳು ಐತಿ. ಇಲ್ಲಿ ಕೊನೆ ಎರಡು ಅಂಕಿಗಳನ್ನು ಮಾತ್ರ ನೋಡ್ರಿ. ಹತ್ತೊಂಬತ್ತು ನೂರ ತೊಂಬತ್ತೇಳು ಐತೆ, ಅದಕ್ಕೆ ತೊಂಬತ್ತೇಳಕ್ಕೆ ಒಂದು ಮೈನಸ್ ಮಾಡಿದ್ರೆ ಎಷ್ಟು ಬರ್ತದ? ತೊಂಬತ್ತಾರು ಬರ್ತದ. ಅದನ್ನು ಇಲ್ಲಿ ಬರ್ಕೋಬೇಕು, ತೊಂಬತ್ತಾರನ್ನು ಬರ್ಕೋರಿ. ಆ ತೊಂಬತ್ತಾರಕ್ಕೆ ನೀವೇನು ಮಾಡಕಪ್ಪ ಅಂದ್ರೆ ಡಿವೈಡೆಡ್ ಬೈ ಫೋರ್ಲೆ ಮಾಡ್ಬೇಕು. ಡಿವೈಡೆಡ್ ಬೈ ಫೋರ್ಲೆ ಯಾಕೆ ಮಾಡ್ತೀನಪ್ಪ ಅಂದ್ರೆ ಅಧಿಕ ವರ್ಷಗಳು ನಾಲ್ಕು ವರ್ಷಗಳು ಬರ್ತವೆ. ಹಾಗಾದರೆ ಈ ತೊಂಬತ್ತಾರು ವರ್ಷದ ಒಳಗಡೆ ಎಷ್ಟು ಅಧಿಕ ವರ್ಷಗಳು ಬರ್ತಾವ ಅನ್ನೋದು ನನಗೆ ಗೊತ್ತಾಗಬೇಕು. ಅದ್ರ ಸಲುವಾಗಿ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ನಾಲ್ಕು ಎರಡಲೇ ಎಂಟು. ಇಲ್ಲಿ ಎಂಟು ತೊಗೊಂಡಿನಿ, ಒಂದು ಉಳಿತು. ಹೌದಾ? ಅದು ಹದಿನಾರು ಆಯಿತು. ಅಂದರೆ ನಾಲ್ಕು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಹದಿನಾರು ಆಯಿತು. ನಾಲ್ಕು ನಾಲ್ಕಲೆ ಹದಿನಾರು ಆಯ್ತಾ? ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ನಾಲ್ಕಲೆ ಹದಿನಾರು, ಅಂದರೆ ಇಪ್ಪತ್ನಾಲ್ಕು ನಾಲ್ಕಲೆ ತೊಂಬತ್ತಾರು ಸಂಪೂರ್ಣವಾಗಿ ಭಾಗಾಕಾರ ಆಯ್ತು. ಇಲ್ಲಿ ಎಷ್ಟು ಬಂತು? ಇಲ್ಲಿ ಇಪ್ಪತ್ನಾಲ್ಕು ಅಂತ. ಆ ಇಪ್ಪತ್ನಾಲ್ಕನ್ನ ಇಲ್ಲಿ ಪ್ಲಸ್ ಮಾಡ್ಕೋಬೇಕು. ಇಪ್ಪತ್ನಾಲ್ಕು ಅಧಿಕ ವರ್ಷಗಳು ಬರ್ತಾವ ಅಂದಂಗಾಯ್ತು.
ಪ್ಲಸ್ ಇಲ್ಲಿ ನಿಂತರ ನೆಕ್ಸ್ಟ್ ಜರ್ನಿ ಏನು ಮಾಡಬೇಕು? ಇದು ಆರನೇ ತಿಂಗಳ, ಹೌದಾ? ಆರನೇ ತಿಂಗಳಂದ್ರೆ ಜೂನ್ ಅಂತ ಕರಿತೀವಿ ನಾವು. ಹಾಗಾದ್ರೆ ಜನವರಿ ಒಳಗಡೆ ಸರ್ ಇದು ಏನಾದ್ರ ತೊಂಬತ್ತೇಳು ಅಧಿಕ ವರ್ಷ, ಸಾಮಾನ್ಯ ವರ್ಷ ಐತೆ ಅಧಿಕ ವರ್ಷ ಐತೆ? ಸಾಮಾನ್ಯ ವರ್ಷ. ಇದು ಯಾವುದೇ ಥರ ನಾಲ್ಕರಿಂದ ಸಂಪೂರ್ಣವಾಗಿ ಭಾಗಾಕಾರ ಆಗಂಗಿಲ್ಲ, ಹೀಗಾಗಿ ಇದೊಂದು ಸಾಮಾನ್ಯ ವರ್ಷ. ಹಾಗಾದ್ರೆ ಜನವರಿ ಒಳಗಡೆ ಎಷ್ಟು ದಿನ ಇರ್ತವೆ? ಜನವರಿ ಒಳಗಡೆ ಮೂವತ್ತೊಂದು ದಿನ ಇರ್ತವೆ. ಆ ಮೂವತ್ತೊಂದು ದಿನ ನಾ ಇಲ್ಲಿ ಬರ್ಕೊಳ್ಳಂಗಿಲ್ಲ, ಕೂಡ್ಸಾಕ ನಮ್ಗೆ ಜಾಸ್ತಿ ಆಗ್ತೈತೆ. ಅದ್ರ ಸಲುವಾಗಿ ಮೂವತ್ತೊಂದರಾಗ ಇಪ್ಪತ್ತೆಂಟು ದಿನ ತೆಗೆದೋಗಿತೀನಿ. ಹಾಗಾದ್ರೆ ಎಷ್ಟು ದಿನ ಉಳಿತಾವು? ಮೂರು ದಿನ. ಸರ್ ಇಪ್ಪತ್ತೆಂಟು ದಿನ ಯಾಕೆ ತೆಗೆದೋಗಿದ್ರಿ? ಇದು ಇಪ್ಪತ್ತೆಂಟು ಏಳರಿಂದ ಸಂಪೂರ್ಣವಾಗಿ ಭಾಗಾಕಾರ ಆಗ್ತದೆ. ನಿಮ್ಗೆ ಕಂಪ್ಲೀಟಾಗಿ ಡಿಟೇಲ್ ಆಗಿ ಬೇಕಾಗಿತ್ತಂದ್ರೆ Simple Tricks S K YouTube channel ನೋಡ್ಕೊಳ್ರಿ, ಇನ್ನೂ ನಿಮ್ಗೆ ಅರ್ಥ ಆಗ್ತದೆ. ಹಾಂ, ಇಪ್ಪತ್ತೆಂಟು ತೆಗೆದು ಹೋಗ್ಬಿಟ್ಟಪ್ಪ ಅಂದ್ರೆ ಜನವರಿ ಒಳಗಡೆ ಎಷ್ಟು ವಿಷಮ ದಿನ ಅಂತ ಕರ್ಕೋತೀವಿ. ಜನವರಿ ಒಳಗಡೆ ಮೂರೇ ದಿನ ಅದ ಅಂತ ತಿಳ್ಕೊಬೇಕು. ಫೆಬ್ರವರಿ ಒಳಗಡೆ ಜೀರೋ ದಿನ ಬರ್ಕೋತೀನಿ, ಯಾಕಂದ್ರೆ ಫೆಬ್ರವರಿಗೆ ಇಪ್ಪತ್ತೆಂಟು ದಿನನೇ, ಏಳರಿಂದ ಭಾಗಾಕಾರ ಆಗ್ತದ, ಅದರ ಅವಶ್ಯಕತೆನೇ ಇಲ್ಲ. February zero. February ಆದಮೇಲೆ ಮಾರ್ಚ್ ಮೂವತ್ತೊಂದು, ವಿಷಮ ದಿನಗಳು ಮೂರೇ ಬರ್ಕೋತೀನಿ, ಮಾರ್ಚ್ ಮೂವತ್ತೊಂದು. ಮಾರ್ಚ್ ಆದಮೇಲೆ ಏಪ್ರಿಲ್ ಎರಡೇ ದಿನ, ಏಪ್ರಿಲ್ ಎರಡೇ ದಿನ. ಮೇ ಮೇ ಎಷ್ಟಪ್ಪ ಅಂದ್ರೆ ಅದು ಕೂಡ ಮೂರು ದಿನ. ಮಾರ್ಚ್ ಏಪ್ರಿಲ್ ಎರಡು ದಿನ ಅಂದ್ರೆ ಮೇ ಮೂರು ದಿನ, ಮೇ ಮೂರು ದಿನ. ನೆಕ್ಸ್ಟ್ ಜೂನ್ ನನಗೆ ಎಷ್ಟನೇ ತಾರೀಕು ಬೇಕಾಗೈತಿ ಇಲ್ಲಿ? ಹತ್ತೊಂಬತ್ತನೇ ತಾರೀಕು ಬೇಕಾಗೈತಿ, ಜೂನ್ ಹತ್ತೊಂಬತ್ತು. ಇಷ್ಟು ಬರ್ಕೋದು ಕಲಿಬೇಕು ಮೊದಲು. ಬರ್ಕೊಂಡಾದ್ಮೇಲೆ ಸಾಧ್ಯ ಆದಷ್ಟು ಕ್ಯಾನ್ಸಲ್ ಮಾಡಬೇಕು. ನೋಡ್ರಿ, ಇವು ಒಟ್ಟು ಕೂಡ್ಸಾಕಾದ್ರೂ ಟ್ರೈ ಮಾಡ್ರಿ ಅಥವಾ ಕ್ಯಾನ್ಸಲ್ ಮಾಡ್ಕೋತಾರು ಬರ್ರಿ. ಹತ್ತೊಂಬತ್ತು ಒಂದು ಮೂರು ಕೂಡಿಸಿದಾಗ ಎಷ್ಟಾಯ್ತು ನೋಡ್ರಿ, ಇಪ್ಪತ್ತ ಎರಡು ಆಯ್ತು, ಹೌದಾ? ಹತ್ತೊಂಬತ್ತಕ್ಕೆ ಒಂದು ಕೂಡಿಸಿದ್ರೆ ಇಪ್ಪತ್ತು, ಇನ್ನು ಎರಡು ಕೂಡಿಸಿದ್ರೆ ಇಪ್ಪತ್ತೆರಡು ಆಯ್ತು. ಇಪ್ಪತ್ತೆರಡು ಒಂದು ಎರಡು ಕೂಡಿಸ್ರಿ ಇಪ್ಪತ್ತ ನಾಲ್ಕು, ಇಪ್ಪತ್ನಾಲ್ಕು ಒಂದು ಮೂರು ಕೂಡಿಸ್ರಿ ಇಪ್ಪತ್ತ ಏಳು, ಇಪ್ಪತ್ತೇಳು ಒಂದು ಮೂರು ಕೂಡಿಸ್ರಿ ಇಪ್ಪತ್ತೇಳು ಒಂದು ಮೂರು ಮೂವತ್ತಾಯ್ತು. ಮೂವತ್ತರಾಗ ನಾ ಏನು ಮಾಡ್ತೀನಪ್ಪ ಅಂದ್ರೆ ಇಪ್ಪತ್ತೆಂಟು ದಿನ ತೆಗೆದು ಹೋಗೋದು, ಇವು ಏನೂ ಅವಶ್ಯಕತೆನೇ ಇಲ್ಲ ನನಗೆ. ಇಪ್ಪತ್ತೆಂಟು ದಿನ ತೆಗೆದೋಗಿತೀನಿ. ಇನ್ನು ಎಷ್ಟು ದಿನ ಉಳಿತೈತಿ? ಎರಡೇ ಎರಡು ದಿನ ಉಳಿತೈತಿ. ಆ ಎರಡು ದಿನ ಅಷ್ಟೇ ಕೂಡಿಸ್ಕೊಳ್ರಿ. ನೋಡ್ರಿ, ಇನ್ನು ತೊಂಬತ್ತಾರು ತೊಂಬತ್ತಾರು ಒಂದೆರಡು ತೊಂಬತ್ತೆಂಟು, ತೊಂಬತ್ತೆಂಟು ಒಂದು ಇಪ್ಪತ್ನಾಲ್ಕು. ಇಲ್ಲಿಕಪ್ಪ ಅಂದ್ರೆ ಇಪ್ಪತ್ನಾಲ್ಕು ಒಂದೆರಡು ಇಪ್ಪತ್ನಾಲ್ಕು ಒಂದೆರಡು ಇಪ್ಪತ್ತಾರು ಆಯ್ತಾ? ತೊಂಬತ್ತಾರು ಇಪ್ಪತ್ನಾಲ್ಕು ಒಂದೆರಡು ಇಪ್ಪತ್ತಾರು ಕೂಡಿಸ್ರಿ ಇದನ್ನು. ಆರು ಆರು ಎಷ್ಟಪ್ಪ ಅಂದ್ರೆ ಹನ್ನೆರಡು, ಒಂಬತ್ತು ಒಂದು ಹತ್ತು ಒಂದೆರಡು ಹನ್ನೆರಡು. ಈ ನೂರ ಇಪ್ಪತ್ತೆರಡು ಬತ್ತಾ? ಈ ನೂರ ಇಪ್ಪತ್ತೆರಡಕ್ಕೆ ನೂರ ಇಪ್ಪತ್ತೆರಡಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಏಳರಿಂದ ಭಾಗಾಕಾರ ಮಾಡ್ಬೇಕು. ಏಳರಿಂದ ಯಾಕಪ್ಪ ಅಂದ್ರೆ ವಾರಕ್ಕೆ ಏಳು ದಿನ ಇರ್ತವೆ. ಇಲ್ಲಿ ನೋಡ್ರಿ, ಏಳು ಒಂದೇ ಏಳು, ಹನ್ನೆರಡರಾಗ ಏಳು ಹೋದ್ರೆ ಐದು, ಹನ್ನೆರಡರಾಗ ಏಳು ಹೋದ್ರೆ ಐದು ಉಳಿತು. ನೆಕ್ಸ್ಟ್ ಎರಡನ್ನ ಇಳಿಸ್ಕೊರಿ. ನೆಕ್ಸ್ಟ್ ಏಳರ ಮಗ್ಯಾಗ ಐವತ್ತೆರಡು ಅಂತೂ ಇಲ್ಲ, ಏಳು ಏಳೇ ನಲವತ್ತೊಂಬತ್ತು, ಏಳು ಏಳೆ ನಲವತ್ತೊಂಬತ್ತು, ಹನ್ನೆರಡರ ನಲ್ವತ್ತು ಐವತ್ತೆರಡರಾಗ ನಲವತ್ತೊಂಬತ್ತು ಹೋಯ್ತಪ್ಪ ಅಂದ್ರೆ ಇನ್ನೂ ಎಷ್ಟು ಉಳಿತೈತಿ? ಮೂರು ಉಳಿತೈತಿ. ಇಲ್ಲಿ ಎಷ್ಟು ಉಳಿತಿ? ಇಲ್ಲಿ ಮೂರು ಉಳಿತೈತೆ, ಶೇಷ ಮೂರು ಉಳಿತಾ. ಈ ಮೂರು ಉಳಿತಲ್ಲ, ನಾವು ಎಷ್ಟನೇ ಶತಮಾನ? ಹತ್ತೊಂಬತ್ತನೇ, ಅಂದರೆ ಹತ್ತೊಂಬತ್ತಕ್ಕೆ ಇಲ್ಲಿದ್ದೀವಿ. ಹತ್ತೊಂಬತ್ತನೇ ಸೀರೀಸ್ ನೋಡ್ರಿ ಏನೈತಿ ಇಲ್ಲಿ? ಮಂಡೇ ಐತಿ, ಹೌದಾ? ಹತ್ತೊಂಬತ್ತು M O N D A Y Monday ಇದು. ಹತ್ತೊಂಬತ್ತರ ಸೀರೀಸ್, ಹತ್ತೊಂಬತ್ತು ನೂರು ಸೀರೀಸ್ ಯಾವ ವಾರ ಇರ್ತದೆ ಇಲ್ಲಿ? ಮಂಡೇ ಅದ. ಈ ಮಂಡೇಕ ಎಷ್ಟು ಶೇಷ ಉಳ್ದೈತಿ ಇಲ್ಲಿ? ಮೂರು ಉಳ್ದದ. ಮಂಡೇಕ ಮೂರು ದಿನ ಮುಂದಕ್ಕೆ ಹೋರಿ. ಮಂಗಳ ಸೋಮವಾರ ಆದ್ರ ಮಂಗಳವಾರ, ಬುಧವಾರ, ಗುರುವಾರ. ಹಾಗಾದ್ರೆ ಹತ್ತೊಂಬತ್ತು ಆರು ಹತ್ತೊಂಬತ್ತು ನೂರ ತೊಂಬತ್ತೇಳು ಯಾವ ವಾರ ಆಗಿರ್ತದಪ್ಪ ಅಂದ್ರೆ ಗುರುವಾರ ಆಗಿರ್ತದೆ. ಇದು ಕರೆಕ್ಟ್ ಇತ್ತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಎಸ್ ಅಂತೇಳಿ ಕಮೆಂಟ್ ಮಾಡಿರಿ. ಹಂಡ್ರೆಡ್ ಪರ್ಸೆಂಟೇಜ್ ಬರ್ತದ. ಬೇಕಿತ್ತಪ್ಪ ಅಂದ್ರೆ, ನಿಮ್ಗೆ ಡೌಟ್ ಇತ್ತಪ್ಪ ಅಂದ್ರೆ ಇನ್ನೂ ನಾ ಡೀಟೇಲ್ಸ್ ಆಗಿ Simple tricks Sk YouTube channel ಒಳಗಡೆ ಹೇಳಿದ್ದೀನಿ. ಅಲ್ಲಿ ಹೋಗಿ ಬೇಕಾದ್ರೆ ಕ್ರಾಸ್ ವೆರಿಫಿಕೇಷನ್ ಚೆಕ್ ಮಾಡ್ಕೊಳ್ರಿ, ನಿಮ್ಮ ಡೇಟ್ ಹಾಕ್ರಿ, ನಾ ಹೇಳಿದ ಮೆಥಡನ್ನು ಫಾಲೋ ಮಾಡ್ಕೊತ ಬರ್ರಿ. ನಿಮ್ಮ ಹುಟ್ಟಿದ ಡೇಟ ಪರ್ಫೆಕ್ಟ್ ಆಗಿತ್ತಪ್ಪ ಅಂದ್ರೆ, ನೀವು ಹುಟ್ಟಿದಂಥ ವಾರನೂ ಕೂಡ ನಿಮ್ಗೆ ನೆನಪಿತ್ತಂದ್ರೆ ನಿಮಗೆ ಗೊತ್ತಾಗ್ತದೆ, ಹೌದು ಇದು ಸತ್ಯ ಅಂತ. ಓಕೆ, ಪ್ಲೀಸ್ ನಾ ಫಾಲೋ.